ಎಲ್ಲರೂ ಚಂದ ಇದ್ರಿ. ಯಾರು ಮಾತಾಡಲ್ಲ, ಬಿಡ್ತಾರೆ.
ಇದು ಇದು ಆರ್ತಿನಿ
ಇದನ್ನೇ ಮಾಡಿ, ಇದನ್ನೇ ಮಾಡಿ, ಏನು ತೊಂದರೆ ಇಲ್ಲ ತಾಯಿ.
ಪಣಿತಿ ರೆಡಿ ಮಾಡಿಟ್ಟೇನಿ ಸರ್.
ಮಾಡಿ ಮಾಡಿ.
ಹೌದಲ್ಲ?
ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಾ, ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಲ್ವಾ?
ಹೂವು ತಗೊಂಬರ್ರಿ. ಹೂವು ಎಲ್ಲಿದ್ದಿ? ಬರ್ರಿ, ಹೊರಗೆ ಬರ್ರಿ.
ಹೊಟ್ಟೆಲಿ ಊಟ ಇಲ್ಲ.
ಇಲ್ಲಿಂದ ಹಾಕಿ ಹೊರಗೆ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂದ್ರಿ.
ಏನಪ್ಪ ಸ್ವಾಮಿ ನಿಮ್ಮನ್ನ ನಂಬಿದ್ರೆ ನಾನು ಹಂಗೆ ರಾತ್ರಿ ಎರಡು ಗಂಟೆನೋ ಮೂರು ಗಂಟೆನೋ ನಾಲ್ಕು
ಬರ್ರಿ ಇಲ್ಲಿ ಬಾ, ಇಲ್ಲಿ ಬಾ ನೀ.
ಇಬ್ಬರು ಲೆಫ್ಟ್ ರೈಟ್ ಹೋಗ್ರಿ.
ಗಂಟೆನೋ.
ಹೋಗ ಮೂಗ ಇಸ್ಕ ಇಸ್ಕ
ಇಲ್ಲಿ
ಹೌದಾ?
ಮಾಡು.
ಅಯ್ಯಯ್ಯೋ,
ಶಾಂಬು ಕಾಸ ಕೊಡ್ರಿ ಅಕ್ಕ ಕೊಡು.
ಹೌದಾ? ಚೆನ್ನಾಗಿದ್ದೀರಾ? ಅಯ್ಯೋ ತಾಯಿ, ಎಲ್ಲಿಂದ?
ಇಲ್ಕಲ್.
ಅಲ್ಲಿಂದ ಬಂದಿದ್ದೀರಾ?
ಪೂರ್ತಿ ಎಲ್ಲ ಗುಂಡೆ ತಗೋ ಗುಂಡೆ.
ಬಾಯ್ ಮುಂದೆ ಬರ್ರಿ, ಹೂವು ತಗೋರಿ, ಹೂವು ಪ್ಲೇಟ್ ತಗೋ,
ಹೂವ ತಗೋ ಬಾ, ಹೂವ ಪ್ಲೇಟ್
ತಾಯಿ ಚೆನ್ನಾಗಿದ್ದೀರಮ್ಮ?
ನಾಲ್ಕು ಕೊಡಿಲ್ಲ ಬಾ.
ಹಾ, ಸವಿತಾ ತಾಯಿ ಚೆನ್ನಾಗಿದ್ದೀನಮ್ಮ?
ತಗೋರಿ. ಅಲ್ಲಿಂದ ಕಾಯಿ ನೋಡು, ಹೂವ ತಗೋರಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಬಾ ನಾಗರ, ಈ ಕಡೆ ಮುಂದೆ ಬಾ.
ತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬ- ಇದನ್ನ ಬಟ್ಟೆಯಿಂದ ತೆಗಿಬೇಕಿದ್ರೆ ಆಮೇಲೆ. ಹಾ?
ಪಲ್ಲಿ
ಶ್ರೀ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
ತಟ.
ಶ್ರೀ ಶ್ರೀ ಕೃಷ್ಣಂದು ಹಾಕ್ಬಿಟ್ಟಿದ್ದೀರಲ್ಲಿ, ರಾಧಾಕೃಷ್ಣಂದು. ಮತ್ತೆ ಇನ್ನೊಂದು ಏನು ಹೇಳ್ತಾ ಇದಾರೆ ಅಂದ್ರೆ, ರಾಯರ್ನ ಭಕ್ತಿಯಿಂದ ಸ್ವಲ್ಪ ಹಿಂಗ್ ತೆಗಿಬೇಕು. ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಇನ್ನೊಂದು ಏನೋ ಪವಾಡ ಆಗಿದೆ ಅಂದ್ರೆ, ಅವ್ರಿಗೆ ಹದಿಮೂರು ವರ್ಷದಿಂದ ಆಗ್ಲದಂತ ಕೆಲಸ ಕೋರ್ಟ್ ವಿಚಾರದಲ್ಲಿ ಅವರಂತೆ ಆಯ್ತು. ಇದೇ ಒಂದನೇ ತಾರೀಕಿಗೆ. ಅದಾದ್ಮೇಲೆ ಬ್ಯಾಂಕ್ ಅಲ್ಲಿ ದುಡ್ಡು ಕೊಟ್ಟಿದ್ರ
ಕೊಡಂಗಿಲ್ಲ ಅಂತಂದ್ರೆ ಮತ್ತೆ ಈಗ ಕೊಡ್ತೀವಂತ ಆಸ್ಕಂಡ್ ಕೊಟ್ಟಿಲ್ಲ.
ಅಂದ್ರೆ ದುಡ್ಡೇ ಕೊಡಲ್ಲ ಅಂತ ಹೇಳಿದ್ರಂತೆ. ಇವತ್ತು ರಾಯರ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಇವತ್ತು ದುಡ್ಡು ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರಂತೆ, ಹೌದಲ್ವಾ?
ಹಾ ಗುರುಗಳೇ.
ಅದೊಂದು ಪವಾಡ. ಮತ್ತೆ ಕೊಟ್ಟಿದ್ದಾರೆ.
ಆಶ್ವಾಸನೆ ಕೊಟ್ಟಾರೆ.
ಹಾ, ಇನ್ನೊಂದು ಆಗಿದೆ.
ಅದು ಬಿಟ್ಟು ಮತ್ತೆ ಬೇರೆ ಪವಾಡ ಹೌದಾ? ಇನ್ನೊಂದು ಹಂಚ್ಕೊಳ್ಳೋದೈತಾ?
ಹೇಳ್ರಿ.
ಅದನ್ನು ಅದೊಂದು ಸುಪ್ರೀಂ ಕೋರ್ಟ್ ಈಸ್ಟ್ ಆಫ್ ಇಂಡಿಯಾದಲ್ಲಿ ಒಂದು ಒಂದೂವರೆ ಲಕ್ಷ ಹಾಕಿದ್ದೆ.
ಹಾ,
ಅದನ್ನು ಅಮೌಂಟ್ ಡಿಸಿಷನ್ ಬರ್ತಾ ಇದೆ.
ಬರ್ತಾ ಇದೆ.
ಅದು ಎರಡು ವರ್ಷದಿಂದ ಓಡೋಗ್ಬಿಟ್ಟಿದೆ ಗುರುಗಳೇ.
ಎರಡು ವರ್ಷದಿಂದ ದುಡ್ಡು ತಗೊಂಡು ಓಡೋಗ್ಬಿಟ್ಟಿದ್ರು, ನಾಪತ್ತೆ ಆಗಿದ್ರು.
ಮೂರು ವರ್ಷ.
ತಂದೆ ನೀನೇ ಗತಿಯಪ್ಪ, ನಿನ್ ಪಾದ ಬಿಟ್ರೆ ನನಗೆ ಯಾವ್ದು ಗತಿ ಇಲ್ಲಪ್ಪ, ನೀನೇ ಅಪ್ಪ, ಹಾಲಲ್ಲಾದ್ರೂ ಹಾಕು ನೀರಲ್ಲಾದ್ರೂ ಹಾಕು, ನಿಮ್ಮನ್ನ ನಂಬಿ ನಿಮ್ಮ ಪಾದ ಹಿಡಿದಿದ್ದೇನೆ ಅಂದಿದ್ದಕ್ಕೆ ಇವತ್ತು ಆ ಒಂದೂವರೆ ಲಕ್ಷ ದುಡ್ಡು ಬರ್ತಾ ಇದೆ ಅಂತೆ.
ಇವಾಗ ಅದು ಆ ಬರ್ತಾ ಆಸ್ಪತ್ರೆ ಕೊಟ್ಟಿದೆ ಗುರುಗಳೇ, ಬರ್ತೆ ವಾಪಸ್ ಕೊಡ್ತೀವಿ ಅಂತ ಹೇಳಿದಾರೆ ಗುರುಗಳೇ.
ಇದೇ ರಾಯರ್ ಪವಾಡ. ಹೌದಾ? ಅದೊಂದಾಯ್ತು, ಇದೊಂದಾಯ್ತು, ಕೋರ್ಟ್ ವಿಚಾರದಲ್ಲಿ ಮೂರಾಯ್ತಾ?
ಒಟ್ಟ ಮೂರಾಯ್ತು.
ಹಾಗಾದ್ರೆ ನನಗೆ ಮೂ- ಒಂದು ಪವಾಡಕ್ಕೆ ಎರಡು ಹೋಳಿಗೆ, ಎರಡು ಮೂರು ಎಷ್ಟು, ನಾಲ್ಕು ಆರು ಹೋಳಿಗೆ ಕೊಡ್ಬೇಕಲ್ವಾ?
ಹೂ ಗುರು, ನಾವು ರೆಡಿ ಇದೀವಿ ಗುರುಗಳೇ, ನೀವೇ ಬರ್ಬೇಕು ಇವಾಗ. ನೀವು ಡೇಟ್ ಕೊಡ್ಬೇಕು ನಮಗೆ, ಬರ್ತೀನಿ ಅಂತ.
ಆಯ್ತು, ಖಂಡಿತ ತಾಯಿ. ಹಾ, ಒಳ್ಳೇದಾಗ್ಲಿ. ಬರ್ತೀನಿ ಇವಾಗ ಶೀಘ್ರದಲ್ಲೇ ಬರ್ತೀನಂತ.
ಹಾ
ಆ, ಸರಿ, ಎಲ್ಲರೂ ಹೇಳಿ ಒಂದ್ಸಲ.
ಹಾ
ಜಲ್ಪ ಇದು ಸ್ವಲ್ಪ ಬಾ ಬಾ, ನೀನ್ ಬಾ, ನಿನ್ನೆ ಹೆಂಗ್ ಬರ್ಲಿ ಬಾ ನಾನು. ಬಾ, ಈ ಅಮ್ಮ ನೋಡಿ ಎಪ್ಪತ್ತೈದು ವಯಸ್ಸಾಗಿದೆ ನನ್ನ ತಾಯಿಗೆ. ಹುಡಿಕೊಂಡು ಹುಡಿಕೊಂಡು ಹಂಗೆ ಬರ್ತಾ ಇದ್ದಾಳೆ ನನ್ನ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇಲ್ಲಿ ಪವಾಡ ಆಗ್ತಾ ಇರೋದು, ಒಂದ್ ನಿಮಿಷ, ಇಲ್ಲಿ ಪವಾಡ ಆಗ್ತಾ ಇರೋದು ನನ್ನಿಂದ ಅಲ್ಲ, ಇಲ್ಲೆಲ್ಲ ಪವಾಡ ಆಗ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಯವರಿಂದ. ಇವತ್ತು ವಾಡಿಗೆ ಹೋಗಿದ್ದೆ, ವಾಡಿಯಲ್ಲಿ ಪ್ರತಿಯೊಬ್ಬೊಬ್ರಿಗೆ ಯಾರ್ಯಾರಿಗೆ ಹೇಳಿದ್ದೀನಿ, ನಿನಗೂ ಗಂಡು ಮಗು, ನಿನಗೂ ಗಂಡು ಮಗು, ನಿನಗೂ ಗಂಡು ಮಗು, ನಿನಗೂ ಗಂಡು ಮಗು, ಎಲ್ಲರಿಗೂ ಕೃಷ್ಣ ಹುಟ್ಟಿ ಬರ್ತಾನೆ, ಕೃಷ್ಣ ಹುಟ್ಟಿ ಬರ್ತಾನೆ. ಈಗ ಕೃಷ್ಣ ಹುಟ್ಟಿದ್ದಾರೆ, ರಾಧೆ ಎಲ್ಲಿದ್ದಾರೆ ಅಂತ ಹೇಳ್ತಾರೆ. ಅಷ್ಟು ಪವಾಡ ಮಾಡ್ತಾ ಇದ್ದಾರೆ, ಅವ್ರು ಬಿಡ್ತಾ ಇಲ್ಲ, ಅಷ್ಟು ಪವಾಡ ಆಗಿದೆ. ಅದೇ ರೀತಿಯಾಗಿ ರಾಯರ್ನ ನಂಬಿದ್ದಕ್ಕೆ ನಮ್ಗ ಏನ್ ಬೇಕಾದ್ರೂ ಕೊಡ್ತಾರೆ. ಇಲ್ಲಿ ಪವಾಡ ಮಾಡ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿ. ನಾನು ನಿಮಗೆ ಭಕ್ತ ಇಲ್ಲಿ, ಅದು ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಗೆ ಪವಾಡ ಆಗ್ಬೇಕು ಅಂದ್ರೆ ಮಂತ್ರಾಲಯಕ್ಕೆ ಬನ್ನಿ. ಪ್ರತಿಯೊಬ್ಬೊಬ್ಬರ ಮನೆಯಲ್ಲೂ ರಾಯರ್ ಫೋಟೋ ಬರಬೇಕು, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿಸ್ಬೇಕು ಅನ್ನೋದೇ ನನ್ನ ಆಸೆ. ಪ್ರತಿ ಒಂದೊಂದು ಶಾಪಲ್ಲಿ ಕೂಡ ರಾಯರ್ ಫೋಟೋ ಬರಬೇಕು. ಆ, ಪಾಪ ಇವರು, ನೀವು ಬಾಗಲಕೋಟೆಯಿಂದಲ್ಲ, ಬಾಗಲಕೋಟೆಯಿಂದ ಅಂತಂದು ಇವರು ನಮ್ಮ ಕಮಿಷನರ್ ಸಾಹೇಬರು ಪಾಪ ಸುಮಾರು ಸುಮಾರು ತಿಂಗಳಿಂದ ಹುಡುಕ್ತಾ ಇದ್ರು, ನನ್ನ ಸಿಕ್ಕಿರ್ಲಿಲ್ಲ ಇವ್ರಿಗೆ. ಆಮೇಲೆ ಹೆಂಗೋ ಒಂದು ಫೋನ್ ಮುಖಾಂತರಲ್ಲಿ ಕರೆ ಮಾಡಿ ನಾನು ದುರ್ಗ ಅಂದ್ರೆ ದುರ್ಗಕ್ಕೆ ಬರ್ತಾ ಇದ್ದಾರೆ. ಆ, ಆ?
ಕೃಷ್ಣ ಸ್ವಾಮಿ, ಕೃಷ್ಣ ಸ್ವಾಮಿ ಕಾನ್ಫರೆನ್ಸ್.
ಆ, ಅಲ್ಲಿಂದ ಅಲ್ಲ, ಎಲ್ಲಾ ಕಡೆಯಿಂದ ನೋಡಿ ಕೃಷ್ಣ ಕೃಷ್ಣ ಕೃಷ್ಣ. ಆ, ಇಲ್ಲೇ ಇದೆ ನೋಡಿ, ಹಿಂದ್ಗಡೆ ಇದೆ, ಅವರ ಆಶೀರ್ವಾದ ತಗೊಂಡ್ಬಿಡಿ. ಅದಕ್ಕೆ ನಿಮ್ಮ ಹೆಸರು ಹೌದಾ?
ನನ್ನ ಹೆಸರು ಕೃಷ್ಣ.
ರಾಮಕೃಷ್ಣ ನೋಡಿ. ಅದಕ್ಕೆ ರಾಯರಿಗೆ ಯಾರು ಕೃಷ್ಣ ಅಂದ್ರೆ ತುಂಬಾ ಇಷ್ಟ, ಹೌದಲ್ವಾ? ಕೃಷ್ಣ ಭಗವಂತ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಖಂಡಿತ ಒಳ್ಳೇದಾಗ್ಲಿ. ಈಗ ನೀವೇನ್ ಅಂದ್ಕೊಂಡಿದ್ರಲ್ಲ ಅದೆಲ್ಲ ಯಶಸ್ವಿಯಾಗ್ಲಿ, ಆ ಒಳ್ಳೇದಾಗ್ಲಿ. ಮತ್ತೆ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಆಯ್ತಾ? ಅಲ್ಲಿಂದ ಹುಡುಕೊಂಡು ಬಂದಿದ್ದೀರಾ ಇವಾಗ, ಆಯ್ತು ಹೋಗಿ, ಎಲ್ಲ ಒಳ್ಳೇದಾಗ್ಲಿ. ಹ್ಮ್, ಆಯ್ತು ಆಯ್ತು.
ಗುರುಗಳೇ, ನಮ್ಮ ಮನೆಯಲ್ಲಿ ಚಿಕ್ಕವರಿದ್ದಾಗ ಇವರು ತಾತನ ಹೆಸರಿಟ್ಟಿದ್ರು ಇವರಿಗೆ, ದೇವೇಂದ್ರಪ್ಪ ಅಂತ.
ಹಾ ಹಾ ಗೊತ್ತಾ?
ಇವರು ತುಂಬಾ ಹಠ.
ಆ, ಬನ್ನಿ, ನಿಮ್ಮ ನಿಮ್ಮ ಮನೆಗೂ ಬರೋಕ್ ಬನ್ನಿ. ನಾನು ಎರಡು ಪೆಂಡಿಂಗ್ ಇಟ್ಕೊಂಡಿದ್ದೀನಿ ಇವಾಗ, ಆಯ್ತಾ? ಆಯ್ತು, ಬಾ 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 ಬನ್ನಿ. ಹಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ.
ಲಾಸ್ಟ್ ಟೈಮ್ ನೀವು ಬಂದಿದ್ರಲ್ಲ
ಹಾ ಗುರು, ಪಾದಯಾತ್ರೆಗೂ ಬಂದಿದ್ದೆ, ಕೃಷ್ಣನ ಮನೆಗೂ ಬಂದಿದ್ದೆ.
ಅಲ್ಲಿ, ಅವತ್ತು ಬಂದಾಗ ಏನಾಗಿತ್ತು, ಏನು ಕೇಳಿದ್ರಿ ನೀವು? ಕೋರ್ಟ್ ಕೇಸು ಆಯ್ತು.
ಹಾ ಗುರು, ಹನ್ನೆರಡು ವರ್ಷದಿಂದ ನಡೀತಾ ಇತ್ತು.
ಯಾವುದು? ನೀ ಹಂಗೆ ಇರು, ಕುಡಿತೀನಿ ಅಂತಿರು. ಬಾ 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 ಬಾ. ನಾನು ಹಿಂಗೆ ಹೋಗಂದ್ರೆ ಮತ್ತೆ ತಪ್ಪು ತಿಳ್ಕೊಬಾರ್ದು. ಬಾ. ನೋಡಿ, ನನ್ನ ತಾಯಿ ಮಗನಿಗೆ ಅಷ್ಟು ಪ್ರೀತಿ, ಮಗನಿಗೆ ನನ್ನ ಮಗ ಸುಸ್ತಾಗಿದ್ದಾನೆ, ಹಾಲು ಕುಡಿ ಮಗನೇ ಅಂತ ಕೊಡಕ್ ಬಂದಿದ್ದಾರೆ.
ಹೌದು.
ಇರು ತಾಯಿ, ಕುಡಿತೀನಂತ. ಹ್ಮ್,
ನಾ ಹದಿಮೂರು ವರ್ಷ ಆಯ್ತು.
ಸ್ವಲ್ಪ ಸೈಡ್ ನೀವು, ಸ್ವಲ್ಪ ಸೈಡ್.
ಈ ಕಡೆ ಈ ಕಡೆ ಬನ್ನಿ, ಹಿಂಗ್ ಬನ್ನಿ.
ಸಿಂಪಲ್. ಹ್ಮ್ ಹ್ಮ್
ಹಾಂ, ಹದಿಮೂರು ವರ್ಷ ಸರ್ ಕೋರ್ಟಿಂದ ಋಣಮುಕ್ತಿ ಆಗಲಿ ಅಂತ ಕೇಳ್ಕೊಂಡು ಹೋಗಿದ್ದೆ ನಾನು.
ಹ್ಮ್ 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 ಹ್ಮ್
ಅದು ಇವತ್ತು ಒಂದನೇ ತಾರೀಕಿಗೆ ಆಗಿದೆ ಸರ್.
ಒಂದನೇ ತಾರೀಕಿಗೆ ಆಯ್ತಾ? ಹದಿಮೂರು ವರ್ಷದಿಂದ ಆಗಿರ್ಲಿಲ್ಲ.
ಹಾಂ, ಅದೇ ನಮ್ಮ ತಂದೆದರಿಂದ ಇಪ್ಪತ್ತು ವರ್ಷ, ಇಪ್ಪತ್ತ್ಮೂರು ಇಪ್ಪತ್ತೈದು ವರ್ಷ ನಮ್ಮ ತಂದೆಯರಿಂದ ಇತ್ತು.
ಹದಿಮೂರು ವರ್ಷದಿಂದ ಕೋರ್ಟ್. ಹ್ಮ್
ಅದು ನಮ್ಮ ಮಗಳಿಗೆ, ನಮ್ಮ ಅಂದರೆ ನಮ್ಮ ತಂದೆ ನಾವು ಮಕ್ಕಳು, ಅದು ನಮಗೆ ಬಿತ್ತು ರೀ.
ಹ್ಮ್ ಹ್ಮ್
ನಮ್ಮಿಂದ ಮತ್ತೆ ಈಗ ಒಂದನೇ ತಾರೀಕಿಗೆ ಋಣಮುಕ್ತ ಆಯ್ತು ರೀ.
ಹ್ಮ್ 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 ಹ್ಮ್
ನೀವ್ ಹೇಳಿದ್ರಿ ಗುರುಗಳೇ, ಇನ್ ಮುಂದೆ ಆಗಲ್ಲ ಬಿಡಿ, ಕಂಪ್ಲೀಟ್ ಇನ್ ಮುಂದೆ ಯಾವತ್ತೂ ಬರಲ್ಲ ಅಂತ.
ಹೇಳಿದ್ರೆ ಅದು ಆಗುತ್ತೆ ಅಂತ ಹೇಳಿದ್ದೆ.
ಅದೇ ಆಯ್ತಾ ಗುರುಗಳೇ,
ಹ್ಮ್ ಹ್ಮ್ ಅದಾಯ್ತಾ?
ಒಂದನೇ ತಾರೀಕಿಗೆ ಆಯಿತು, ಒಂದನೇ ತಾರೀಕಿಗೆ ಋಣಮುಕ್ತ ಆಯಿತು.
ಅದನ್ನ ಆಯ್ತು.
ಋಣಮುಕ್ತಿ ಆಯ್ತಾ?
ಹಾ
ಆಯ್ತಾ? ಇದು ಇದಕ್ಕೆ ಕ್ರೆಡಿಟ್ ಯಾರು ಕೊಡ್ಬೇಕು ಗೊತ್ತಾ ಇವಾಗ? ಅಲ್ಲ, ರಾಯರ್ ರಾಯರ್ಗೆ ಸಂಪೂರ್ಣ ಕೊಡ್ತಾರೆ. ಈಗ ಯಾರಿಗೆ ಕೊಡ್ತೀರಿ ಗೊತ್ತಾ?
ಅದು ಡಿಸಿಷನ್ ಒಂದನೇ ತಾರೀಕಿಗೆ ಆಯಿತು, ಡಿಕ್ಲೇರ್ ಆಯ್ತು.
ಅಲ್ಲ, ಆಯ್ತು, ಈಗ ಯಾರಿಗೆ ಕೊಡ್ಬೇಕು ಗೊತ್ತಾ ಕ್ರೆಡಿಟು?
ಹೇಳಿ.
ಈ ಯಾದಗಿರಿಲಿ ಒಬ್ರು ಕೃಷ್ಣ ಅಂತ ಇದ್ದಾರೆ, ಅವ್ರ ಅವ್ರ ಮನೇಲಿ ನೀವು ಬಂದಿದ್ರು
ಹಾ
ಹೌದೌದು ಸರ್,
ಹೌದು ಗುರುಗಳೇ.
ಹೌದಲ್ವಾ?
ಹೌದೌದು.
ಆ ಕೃಷ್ಣ ಸ್ವಾಮಿ, ಆ ಮೃದು ಮನಸ್ಸು, ಹೂವಿನಂತ ಮನಸ್ಸು, ಆ ವ್ಯಕ್ತಿನೇ ವಿಡಿಯೋ ಮಾಡ್ತಾ
ಹಾಂ, ಹ್ಞೂ
ಎಷ್ಟು ಸರಿ ಫೋನ್ ಮಾಡ್ತೀವಿ ನಾವಂದ್ರೆ ಅವರಿಗೆ.
ಇದ್ದಾರೆ. ಹ್ಮ್ ಆದ್ರೆ ತೊಂದರೆ ಮಾಡಬಾರ್ದು ಆಯ್ತಾ? ಅವರು ಕೆಲಸದಲ್ಲಿರ್ತಾರೆ. ಆ, ಈಗ ಏನಂದ್ರೆ ನೋಡಿ, ಹದಿಮೂರು ವರ್ಷದಿಂದ ಕೋರ್ಟ್ ಕೇಸ್ ಮುಕ್ತಿ ಆಗಿರ್ಲಿಲ್ಲ. ಅದು ಈ ಸಲ ನಿಮ್ಗೆ ಕೋರ್ಟ್ ಕೇಸ್ ಇನ್ನು ಮುಂದೆ ಬರಲ್ಲ. ಅದು ಇನ್ನು ಮುಂದೆ ನೀವು ಇದನ್ನ ಭಕ್ತಿಯಿಂದ ಪೂಜೆ ಮಾಡ್ರಿ ಅಂತ ಹೇಳಿದಕ್ಕೆ ವಿತ್ ಪ್ರೂಫ್ ಸಮೇತ ಇದ್ದಾರೆ.
ಹಾ
ಅವ್ರಿಗೆ ಹೇಳಿದ್ದಾರೆ. ನೀವೇನಾದ್ರು ದುಡ್ಡು ಕೊಟ್ಟಿದ್ದೀರೇನು?
ಇಲ್ಲ ಗುರುಗಳೇ,
ದುಡ್ಡು ಕೊಟ್ಟಿದ್ರ? ಒಂದಿಷ್ಟು ಜನ ದುಡ್ಡು ಕೊಟ್ಟು ಮಾತಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ.
ಏ ಇಲ್ಲ ಗುರುಗಳೇ, ಇಲ್ಲ ಇಲ್ಲ ಗುರುಗಳೇ, ಖಂಡಿತ ಇಲ್ಲ ಗುರುಗಳೇ.
ದುಡ್ಡು ಕೊಟ್ಟಿದ್ದೀರಾ? ಅದಕ್ಕೆ ನಾನು ಏನ್ ಕೇಳ್ತೀನಿ, ಹೋಳಿಗೆ ಕೇಳ್ತೀನಿ, ಹೊಟ್ಟೆ ತುಂಬ ಹೋಳಿಗೆ ಹೋಳಿಗೆ ಕೊಡಮ್ಮ ಅಂತ ಹೇಳ್ತೀನಿ. ಆದ್ರೂ ನೀವು ಶೇಂಗಾ ಹೋಳಿಗೆ ತಂದಿದ್ರು ಅಂತ ಅನ್ಸುತ್ತೆ ಅವತ್ತು. ಯಾರು
ಹೌದು,
ಹಾಂ, ಶೇಂಗಾ
ತಗೊಂಡ್ರು?
ನಾನು
ನಾವೇ ನಾವೇ
ನೀವಾ?
ನಾ ಶೇಂಗಾ ಹೋಳಿಗೆ ಚಕ್ಲಿ ತಂದಿದ್ದೆ.
ಓ, ನಾನು ಮರ್ತಿಲ್ಲ, ನಾನು ಹಂಗೆ ಇಟ್ಟಿದ್ರೆ ನಾನು.
ಕೃಷ್ಣನ ಸ್ವಲ್ಪ ಕೊಟ್ಟಿದ್ದು, ನಿಮ್ಗೆ ಸ್ವಲ್ಪ ಕೊಟ್ಟಿದ್ದೆ.
ಹೌದಾ? ಇದೆಲ್ಲ ಕ್ರೆಡಿಟ್ ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ. ಯಾಕಂದ್ರೆ ಇಲ್ಲಿ ಒಂದು ವಿಚಾರದಲ್ಲಿ, ಹಾ ಒಂದ್ ನಿಮಿಷ, ಇಲ್ಲಿ ರಾಯರ ತರ ಪ್ರತಿರೂಪ ಬರು ಬರುವುದಕ್ಕೆ ಬೇರೆಯವರಿಗೆ ಸಾಧ್ಯವೇ ಇಲ್ಲ. ರಾಯರು ಒಬ್ಬರೇ, ಮಂತ್ರಾಲಯದಲ್ಲಿರ್ತಕ್ಕಂಥ ಗುರು ರಾಘವೇಂದ್ರ ಸ್ವಾಮಿಯವರು ಒಬ್ಬರೇ. ಅರ್ಥ ಆಯ್ತಲ್ವಾ? ರಾಯರ್ನ ನಂಬ್ರಿ. ಇಲ್ಲಿ ಮನುಷ್ಯರ ಪಾದ ಹಿಡಿಯೋಕಿನ ರಾಯರ ಪಾದ ಹಿಡಿದು ಬಿಡೋಣ. ಇವಾಗ ನೀವೆಲ್ಲ ಇಷ್ಟೆಲ್ಲ ಹುಡ್ಕೊಂಡ್ ಬರ್ತೀರಲ್ವಾ, ನಂದೇನು ಪವಾಡ ಇಲ್ಲೇ ಇಲ್ಲ. ನಾನು ಯಾವ ಗುರುಗಳು ಅಲ್ಲ, ಯಾವ ಸ್ವಾಮಿನೂ ಅಲ್ಲ, ನಾನು ಯಾವ ಋಷಿ ಮನಿನೂ ಅಲ್ಲ. ನಾನು ನಿಮ್ಮ ಹಾಗೇ ರಾಯರ ಭಕ್ತ. ಇಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ರಿ, ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ಅದು ಏನು ಇಲ್ಲ ಸರ್, ನಿಮ್ದು ಏನು ಬಂದಿದ್ದು ಅದು ಹಾಗೇ ಬಿಡುತ್ತೆ ಸರ್. ಏನು
ಹಾ, ಅದು ಅದನ್ನ ಅದೇ ಹೇಳ್ತಾ ಇರೋದು. ಅದು ನಾನು ನುಡಿಯಂತ ಮಾತು, ಅದು ಹೇಗೆ ಸತ್ಯ ಆಗ್ತದೆ ಅಂತದ್ದು ನನಗೂ ಗೊತ್ತಿಲ್ಲ. ಅದು ನಿಜವಾಗ್ಲೂ ಇಲ್ಲಿ ಗೊತ್ತಿರೋದು ಒಬ್ಬರಿಗೆ, ಆ ಭಗವಂತನಿಗೆ ಮಾತ್ರ ಗೊತ್ತು, ಹೌದಲ್ವಾ? ಆ ಭಗವಂತನಿಗೆ ಗೊತ್ತು. ನೋಡಿ, ಕೃಷ್ಣ ಇಲ್ಲೇ ಇದ್ದಾರೆ, ರಾಧಾಕೃಷ್ಣ ಇದ್ದಾರೆ, ಕಾಣಿಸ್ತಾ ಇದಾರಲ್ವಾ? ಅದಕ್ಕೆ ಅವ್ರನ್ನ ನಂಬ್ರಿ, ರಾಧಾಕೃಷ್ಣ ಇಟ್ಕೊಳ್ಳಿ, ಪೂಜೆ ಮಾಡ್ರಿ. ಕೃಷ್ಣ ಅಂದ್ರೆ ತುಂಬಾ ಇಷ್ಟ ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ. ಅದೇ ರೀತಿಯಾಗಿ ನಾಲ್ಕು ಕೋಟಿ ಒಡೆಯ ಅಂದ್ರೆ ನನಗೂ ತುಂಬಾ ಇಷ್ಟ. ಅರ್ಥ ಆಯ್ತಲ್ವಾ? ನಾಲ್ಕು ಕೋಟಿ ಒಡೆಯ ಅವರು ನಮ್ಗೆ, ಹೌದಲ್ವಾ? ಅದೇ ರೀತಿಯಾಗಿ ಇಲ್ಲಿ ಯಾದಗಿರಿಲಿ ಇನ್ನೂ ಇನ್ನೊಬ್ರು ಇದ್ದಾರೆ, ಭುವನೇಶ್ವರಿ ಅಂತಿದ್ದಾರೆ. ನೋಡಿರ್ಬೋದು ನೀವು ಅವ್ರನ್ನ, ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ, ನೋಡಿದ್ರಲ್ಲ?
ಹಾ ನೋಡಿದಿ ಗುರುಗಳೇ.
ಇವ್ರಿಗೂ ಪವಾಡ ಆಗಿದೆ. ಈ ಪವಾಡ ಹಂಚ್ಕೊಳಂಗಿಲ್ಲ. ಅದಾದ್ಮೇಲೆ ಲಕ್ಷ್ಮೀ ತಾಯಿ, ಈ ಮನೆ ಓನರ್ ತಂಗಿ, ಅವ್ರಿಗೂ ಪವಾಡ ಆಗಿದೆ. ಸುಮಾರು ಒಂದು ಹತ್ತು ಪವಾಡ ಆಗಿದೆ. ಹಂಚ್ಕೊಂಡಿಲ್ಲ ಅವ್ರು, ಒಟ್ಟ ಹಂಚ್ಕೊಂಡಿಲ್ಲ ಅವರು. ಇಲ್ಲ, ಆಗ್ಲಿ ಆಗ್ಲಿ ಅಂತ ಹೇಳ್ತಾರೆ. ಎಲ್ಲಿದ್ದಾರೆ ಅವರು? ಅವ್ರು ನಾಳೆ ಮಾತಾಡ್ತೀನಿ ಅವ್ರ ಹತ್ರ. ಆಯ್ತು, ಒಳ್ಳೇದಾಗ್ಲಿ.
ಮತ್ತೆ ಇನ್ನೊಂದು ಸರ್, ಐ C I C I ಬ್ಯಾಂಕಿಂಗ್ ಮತ್ತೆ ನಾವು ಅಮೌಂಟ್ ಬರೋದು ಮತ್ತೆ ಬರ್ಲಾರ್ದ ಅಮೌಂಟು.
ಶಾಣು ಬಿಡಲ್ಲ
ನಾನು ಎಂತ ಮಾಡ್ಕೊಂತೀನಿ.
ಕ್ಯಾಮ್ರಾ ತೆಗಿಲಿಕ್ಕೆ ಯಾರು
ಮಾಡು.
ಕೀ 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 ಗಾಡಿ ಕೀ.
ಯಾಕೆ ಯಾಕೆ ಮಾಡ್ತೀರಿ?
ಬಂದಾವ ಹಂಗೆ. ಹಂಗೆ.
ಯಾಕೆ ಮಾಡ್ಸೋದು?
ಯಾಕೆ ಮಾಡ್ಸಲ್ಲ? ಮಾಡ್ಸಲ್ಲ ಜಲ್ದಿ ಬರ್ರಿ.
ಸರಿ, ಇದು ಒಳ್ಳೇದಾಗಲಿ, ಅಂದ್ಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗಲಿ. ರಾಯರಿದ್ದಾರೆ, ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕ್ರಮ್ಮ, ಖಂಡಿತ ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ. ಇದೆಲ್ಲ ಪವರ್ ಆಗ್ತಾ ಇರೋದು ನನ್ನಿಂದ ಅಲ್ಲ, ನಾನು ನಿಮಗೆ ಒಬ್ಬ ಸಾಧನವಾದ ಒಬ್ಬ ರಾಯರ ಭಕ್ತ. ಇಲ್ಲಿ ಎಂತಿಂಥ ಪವಾಡ ನಡೀತಾ ಇದೆ ಅಂದ್ರೆ ನನಗೆ ಆಶ್ಚರ್ಯ ಆಗ್ತದೆ. ಆ ಸೂಲೆಪೇಟೆಯಲ್ಲಿ ಹೋದಾಗ ಎಷ್ಟು ಜನಕ್ಕೆ ಪವಾಡ ಆಗಿದೆ ಅಂದ್ರೆ ಅದ್ಭುತವಾಗಿ ಪವಾಡ. ಅಪ್ಪ ನನಗೆ ಪವಾಡ ಅಂತ ಅವರು ನಿಜ ಹೇಳ್ತಾ ಇರೋದು. ಇವ್ರು ಯಾರು ಅಷ್ಟು ಯಾಕೆ ನನ್ನ ಮೇಲೆ ಅಷ್ಟು ಪ್ರೀತಿ ತೋರಿಸ್ತಾರೆ ಗೊತ್ತಿಲ್ಲ, ಯಾಕೆ ಇಷ್ಟು ತೋರಿಸ್ತಾ ಇದಾರೆ ಅಂತ ಗೊತ್ತಿಲ್ಲ.
ಎಷ್ಟು ಜನ ಇರ್ತಾರೆ ಅಲ್ಲಿ ಹೇಳಿ?
ಅವರು ನಾನು ನೋಡಿಲ್ಲ, ಒಬ್ಬ ವ್ಯಕ್ತಿ ನನ್ನ ಕರ್ಕೊಂಡು ಹೋಗಿರೋದಲ್ಲಿ, ಒಬ್ಬ ವ್ಯಕ್ತಿ ಕರ್ಕೊಂಡು ಹೋಗಿ, ಆ ಅವ್ರು ಕರ್ಕೊಂಡು ಹೋಗಿ ಇವತ್ತು ಇಡೀ ಊರನ್ನವ್ರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ.
ಮಕ್ಳು ಅವ್ರು ನೀರು ಹೋಗಾರ ಮನೆ ಒಬ್ರು ಮಗು ಆಗಿತ್ತು,
ಎರಡೇ ತಿಂಗಳಲ್ಲಿ ನಿನಗೆ ಮದುವೆ ಆಗುತ್ತೆ ಅಂದೆ, ಎರಡೇ ತಿಂಗಳಲ್ಲಿ ಮದುವೆ ಆಯಿತು. ನಿನ್ಗೆ ಎರಡೇ ತಿಂಗಳಲ್ಲಿ ನಿನ್ ನೌಕರಿ ಸಿಗುತ್ತೆ ಅಂದೆ, ನೌಕರಿ ಸಿಕ್ತು.
ಮಕ್ಕಳ.
ಅದೇ ರೀತಿಯಾಗಿ ನಿನಗೆ ಈ ಒಂದು ಆರು ವಾರ ಮುಗಿದು ಏಳನೇ ವಾರ ನಿನ್ ಗಂಡು ಮಗು ಆಗುತ್ತೆ ಅಂದೆ, ಗಂಡು ಮಗು ಆಯ್ತು. ಇಲ್ಲ ನಿನಗೆ ರಾಧೆ ಬರ್ತಾಳೆ ಈ ಸಲ.
ಏನು ಏನು
ಅಲ್ಲಿ ಹಾಕ್ಬಿಡೋಣ, ಇಲ್ಲಿ ಹಾಕಿದ್ನ ಎಲ್ಲರಿಗೂ ಹಾಕಿದ್ನ,
ಅಣ್ಣ ಕುಡಿಸ್ಬಿಡ ಹಂಗೆ ಅಣ್ಣ.
ಇವ್ರಿಗೊಂದು ಪತ್ರ.
ಎಲ್ಲರಿಗೂ ಹಾಕಿದ್ನ, ಎಲ್ಲರಿಗೂ ಹಾಕಿದ್ನ, ಹಾಕಿದ್ನ, ಹಾಕಿದ್ನ.
ಏ ಬಿಂದು, ಇನ್ನೂ ಪತ್ರ ಯಾವ
ನಿಮ್ಗೆ ಇವ್ರಿಗೊಂದು ಹಾಕಿಲ್ಲ, ಇಲ್ಲಿ ಕೊಡಿ.
ಪತ್ರ ಕೊಡು ಅಮ್ಮ.
ಓ, ಎಲೆಗೆ ಹಂಗಂತೀರ ನೀವು?
ನೋಡ್ರಿ.
ಹ್ಮ್.
ಎಲೆ ಕೊಡಮ್ಮ ಇವ್ರಿಗೆ,
ಕೊಡ್ತೀನಪ್ಪ. ಇಂದು ಹೊರಗ ನೋಡು.
ಗಂಗಾ ಕೊಡು, ಇನ್ನೊಂದು ಆದಂತ ನೋಡು ತೊಗೊಂಬ.
ಕೊಡು, ನಿನ್ ಕೈಯಾಗಿದ್ದುವಲ್ಲ.
ಕೊಟ್ಟೆ ನಾನು ಈಗ.
ಆ ಕಡೆ ಕೊಡ್ತೀನಿ.
ಒಂದು ತಟ್ಟೆ ಕೊಡಿ. ಇಲ್ಲ ಅಂದ್ರೆ
ತಟ್ಟೆ ಕೊಡು ಒಂದು.
ಅಮ್ಮ ತಾಯಿ
ಯಾಕಮ್ಮ ಯಾಕಮ್ಮ?
ಹಾಂ.
ಎಷ್ಟು ಬೈಕೊಂಡಿದ್ದೀರ ನಾನು,
ಏ ಇಲ್ಲಪ್ಪ, ಬೈಕೊಂಡಿಲ್ಲ.
ಹಂಗೇನಿಲ್ಲ ಬರ್ರಿ.
ನಿಮ್ಮ ಟೈಮಿಂಗ್ ಗೊತ್ತಿತ್ತು ನಮ್ಗೆ, ಬೈಕೊಂಡಿಲ್ಲ.
ನೀವು ಹಂಗೆ ಕೈಲಿ ಹಿಡ್ಕೊಳ್ಳಿ.
ಇನ್ನೊಂದು.
ನಡ್ ನಡ್.
ಬರ್ರಿ ಅಣ್ಣ, ಇಲ್ಲಿ ಬರ್ರಿ.
ನಮಸ್ತೆ ಸಾಹೇಬ್ರೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿ.
ಎಷ್ಟು ಹುಡುಕ್ತಿದ್ದೀರಾ ನನ್ನ? ಮತ್ತೆ ಯಾರಿದ್ದಾರೆ? ಯಾರಿದ್ರೆ ಕುತ್ಕೊಳ್ಳಿ, ಮತ್ತೆ ಯಾರಿದ್ದಾರೆ?
ಮಕ್ಕಳು ಯಾರು? ರವಣ, ನೀವು ಕೂತ್ಕೊಳ್ರಿ ಹಂಗೆ.
ರವಿ ಸ್ವಾಮಿ ಕುತ್ಕೊಂಡ್ಬಿಡು. ರವಿ ನೀನು ಕುತ್ಕೋ, ಆಫ್ ಮಾಡು ಸಾಕು.
ಅಪ್ಪಾಜಿ, ನೀವು.